ಮಧ್ಯಾಹ್ನ ಹನ್ನೆರಡು ಮೂವತ್ತೈದಕ್ಕೆ ಪೊಲೀಸರ ಚಾರ್ಜ್ ಶೀಟ್ ಅನ್ನ ಜಾಲಾಡ್ತಿದ್ದಂತ ಸಿ ವಿ ನಾಗೇಶ್ ಈಗ ಸಡನ್ ಆಗಿ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪವಿತ್ರ ಪಿತೂರಿ ಇದೆ ಅಂತ ಹೇಳಿದ್ದಾರೆ. ಇಡೀ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಕೊಟ್ಟಂತಾಗಿದೆ. ರೇಣುಕಾಸ್ವಾಮಿಯ ಹತ್ಯೆಯ ಮಾಸ್ಟರ್ ಮೈಂಡ್ ಪವಿತ್ರ ಗೌಡ ಅಂತೆ. ಪವಿತ್ರ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಪವನ್ ಈ ಒಂದು ಕೊಲೆಗೆ ಸಾಥ್ ನೀಡಿದ್ದಾರೆ. ಈ ಪವನ್ ಜೊತೆ ಸೇರಿ ಈ ಕೃತ್ಯವನ್ನ ಎಸಗಲಾಗಿದೆ. ಹೀಗಾಗಿಯೇ ಪ್ರಕರಣದಲ್ಲಿ ಪವಿತ್ರ ಗೌಡ ಎ ಒನ್ ಆಗಿದ್ದಾರೆ. ಈ ಪ್ರಕರಣದಲ್ಲಿ ಎ ಟು darshan ಅವರ ಪಾತ್ರವೇ ಇಲ್ಲ. ಎ ಟು darshan ಅವರಿಗೆ ಯಾವುದೇ ದುರುದ್ದೇಶ ಇಲ್ಲ. ಕೊಲೆಗೂ darshanಗೂ ಯಾವುದೇ ಸಂಬಂಧವೇ ಇಲ್ಲ. ಹಿರಿಯ ವಕೀಲ ಸಿ ವಿ ನಾಗೇಶ್ ಪ್ರಬಲ ವಾದ ಮಂಡಿಸಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಮತ್ತೊಂದು ಬಿಗ್ ಟ್ವಿಸ್ಟ್. ಇಷ್ಟೊತ್ತು ಪೊಲೀಸರನ್ನ ಜಾಲಾಡ್ತಿದ್ರು C V Nagesh. Charge sheet ನಲ್ಲಿ ಸುಳ್ಳು ಸಾಕ್ಷ್ಯಾಧಾರಗಳನ್ನ ಉಲ್ಲೇಖಿಸಲಾಗಿದೆ ಅಂತ ಪೊಲೀಸರನ್ನ ಕಂಗಾಲು ಮಾಡಿದಂತ ಸಿ ವಿ ನಾಗೇಶ್ ಈಗ ಹೊಸ ಟ್ವಿಸ್ಟ್ ಒಂದನ್ನ ನೀಡಿದ್ದಾರೆ. ಇಡೀ ಪ್ರಕರಣಕ್ಕೆ ಹೊಸ ಟ್ವಿಸ್ಟ್ ಕೊಟ್ಟಂತಾಗಿದೆ. ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಪವಿತ್ರಾ ಪಿತೂರಿ ಇದೆ ಅಂತೆ. ರೇಣುಕಾಸ್ವಾಮಿ ಹತ್ಯೆಯಲ್ಲಿ ಮಾಸ್ಟರ್ ಮೈಂಡ್ ಪವಿತ್ರಾ ಅಂತೆ. ಪವಿತ್ರಾ ಮನೆಯಲ್ಲಿ ಕೆಲಸ ಮಾಡ್ತಿದ್ದ ಪವನ್ ಮತ್ತು ಪವಿತ್ರಾ ಸೇರಿ ಇಬ್ಬರು ಸೇರಿ ಪ್ಲಾನ್ ಮಾಡಿಕೊಂಡೇ ಈ ಒಂದು ಕೃತ್ಯವನ್ನ ಎಸಗಿದ್ದಾರೆ. ಈ ಪವನ್ ಜೊತೆ ಸೇರಿ ಕೃತ್ಯವನ್ನ ಎಸಗಲಾಗಿದೆ. ಹೀಗಾಗಿಯೇ ಪ್ರಕರಣದಲ್ಲಿ ಪವಿತ್ರ ಗೌಡ ಎ ಒನ್ ಆರೋಪಿಯಾಗಿದ್ದಾರೆ. ಈ ಪ್ರಕರಣದಲ್ಲಿ ಎ ಟು darshan ಅವರ ಪಾತ್ರವೇ ಇಲ್ಲ. ನನ್ನ ಕ್ಲೈಂಟ್ ಎ ಟು darshan ಅವರಿಗೆ ಯಾವುದೇ ದುರುದ್ದೇಶ ಇಲ್ಲ. ಕೊಲೆಗೂ darshanಗೂ ಯಾವುದೇ ಸಂಬಂಧ ಇಲ್ಲ. ಹಿರಿಯ ವಕೀಲ ಸಿ ವಿ ನಾಗೇಶ್ ಪ್ರಬಲವಾದ ವಾದ ಮಂಡಿಸುತ್ತಿದ್ದಾರೆ ಸಿಸಿಎಚ್ ಕೋರ್ಟ್ನಲ್ಲಿ.